ಕೃಷ್ಣನ ಮಾತನ್ನ ಭಗವದ್ಗೀತೆ ಭಗವಂತನ ಮಾತು, ಭಗವಾನ್ ಉವಾಚ ಅಂತಾನೆ ಹೇಳ್ತಾ ಬಂದಿದೆ. ಹಾಗಿದ್ರೆ <coughs> ಭಗವಾನ್ ಅಂದ್ರೆ ಏನು? ಈ ಶಬ್ದವನ್ನು ವಿವರಣೆ ಮಾಡೋದಕ್ಕೆ ವಿಷ್ಣು ಪುರಾಣದ ಎರಡು ಶ್ಲೋಕಗಳನ್ನು ಉದಾಹರಿಸಿದ್ದಾರೆ. ಏನು ಅಂದ್ರೆ, ಐಶ್ವರ್ಯಸ್ಯ ಸಮಗ್ರಸ್ಯ ವೀರ್ಯಸ್ಯ ಯಶಸಃ ಶ್ರಿಯಃ ಜ್ಞಾನ ವೈರಾಗ್ಯಯೋಶ್ಚೈವ ಷಣ್ಣಾಂ ಭಗ ಇತೀರಣ ಅಂತ. ಅಂದ್ರೆ ಈ ಭಗ ಎನ್ನುವಂತಹದ್ದಕ್ಕೆ ಒಟ್ಟು 6 ತರಹದ ಅರ್ಥಗಳು ಇವೆ. ಯಾವ್ಯಾವುದು ಅಂದ್ರೆ ಅದಕ್ಕೆ ಮಧುಸೂದನ ಸರಸ್ವತಿಗಳು ವಿವರಣೆ ಕೊಡ್ತಾರೆ. ಈ 6ರ ಹಿಂದೂ ಸಹ ಪರಿಪೂರ್ಣವಾದದ್ದು ಅನ್ನೋದನ್ನು ಸೇರಿಸ್ಕೊಳ್ಬೇಕು ಅಂತ. ಅವರದ್ದೇ ಶಬ್ದದಲ್ಲಿ ಹೇಳಬೇಕು ಅಂದ್ರೆ ಸಮಗ್ರಸ್ಯ ಇತಿ ಪ್ರತ್ಯೇಕಂ ಸಂಬಂಧ ಅಂತ ಭಾಷ್ಯ ಬರೀತಾರೆ ಅವರು. ಈ 6ಕ್ಕೂ ಸಹ ಸಮಗ್ರ ಸಮಗ್ರ ಅಂತ ಸೇರಿಸಿಕೊಳ್ಬೇಕು ಅಂತ. ಏನು ಅಂದ್ರೆ ಐಶ್ವರ್ಯಸ್ಯ ಸಮಗ್ರಸ್ಯ, ಆ ಶ್ಲೋಕದಲ್ಲೇ ಉಂಟು ಸಮಗ್ರ ಎನ್ನುವಂತಹ ಶಬ್ದ. ಅಂದ್ರೆ ಐಶ್ವರ್ಯ ಅನ್ನೋದಕ್ಕೆ ಕನ್ನಡದಲ್ಲಿ ನಾವು ಸಂಪತ್ತು ಅಂತ ಅರ್ಥ ಹೇಳ್ತೇವೆ. ಅದು ಸಂಸ್ಕೃತದಲ್ಲಿ ಐಶ್ವರ್ಯ ಅನ್ನೋದಕ್ಕೆ ಅರ್ಥವೂ ಉಂಟು, ಅದಕ್ಕಿಂತ ಹೆಚ್ಚಾಗಿ ಒಡೆತನ ಎನ್ನುವಂಥ ಅರ್ಥ ಉಂಟು. ಅಂದ್ರೆ ಹಿಡಿತ, ಒಡೆತನ ಅಂತ. ಅಂದ್ರೆ ಯಾವನು ಅಥವಾ ಯಾವುದು ಎಲ್ಲರ ಮೇಲೂ ಒಡೆತನವನ್ನು ಸಾಧಿಸಬಲ್ಲದೋ ಅದು ನಿಜವಾದ ಐಶ್ವರ್ಯ. ಆ ಐಶ್ವರ್ಯ ಉಳ್ಳವನು ಭಗವಾನ್ ಅಂತ. ಅಂದ್ರೆ ಎಲ್ಲದರ ಮೇಲೂ ತನ್ನ ಒಡೆತನವನ್ನ ಸಾಧಿಸಬಲ್ಲವಂಥವನು ಭಗವಾನ್. ಎರಡನೇದು ವೀರ್ಯಸ್ಯ ಅಂತ ಅರ್ಥ ಉಂಟು. ವೀರ್ಯ ಅನ್ನೋದಕ್ಕೂ ಸಹ ನಮಗೆ ಇವತ್ತು ಲೋಕದಲ್ಲಿ ಯಾವ ಶಬ್ದ ಪರಿಚಿತವಾಗಿದೆಯೋ ಅದಕ್ಕಿಂತ ವಿಶಿಷ್ಟವಾದ ಅರ್ಥವನ್ನು ಶಾಸ್ತ್ರಕಾರರು ನಮಗೆ ತಿಳಿಸಿಕೊಡ್ತಾರೆ. ಅಂದ್ರೆ ವೀರ್ಯ ಅನ್ನೋದಕ್ಕೆ ಅರ್ಥ ಎಲ್ಲವನ್ನೂ ಸಹ ನಿಯಂತ್ರಿಸುವಂತಹ ಮತ್ತೆ ನಿಯಮಿಸುವಂತಹ ನಿಗ್ರಹಿಸುವಂತಹದ್ದಕ್ಕೆ ವೀರ್ಯ ಅಂತ ಹೆಸರು. ಅಂದ್ರೆ ಯಾವುದು ಎಲ್ಲರನ್ನೂ ನಿಯಮಿಸುತ್ತೋ ಅವರವರ ಕೆಲಸದಲ್ಲಿ ಮತ್ತೆ ಎಲ್ಲರನ್ನೂ ತನಗಿಷ್ಟ ಬಂದ ಹಾಗೆ ನಿಯಂತ್ರಣಕ್ಕೆ ಒಳಪಡಿಸುತ್ತೋ ಅದಕ್ಕೆ ಭಗ ಅಂತ ಹೆಸರು. ಅದು ಉಳ್ಳವನು, ಅಂತಹ ಸಾಮರ್ಥ್ಯ ಉಳ್ಳವನು ಭಗವಾನ್ ಅಂತ. ಇದು ಎರಡನೇ ಅರ್ಥ. ಮತ್ತೆ ಮೂರನೇದು ಯಶಸ್ಸ ಅಂತ. ಯಶಸ್ಸು ಅಂದ್ರೆ ನಾವು ಲೋಕದಲ್ಲಿ ಕೀರ್ತಿ ಅಂತ ಬಳಸ್ತೇವೆ. ಅಂದರೆ ಶಾಸ್ತ್ರದಲ್ಲೂ ಸಹ ಆ ಅರ್ಥ ಉಂಟು, ಇಲ್ಲ ಅಂತಿಲ್ಲ. ಆದರೆ ಸ್ವಲ್ಪ ವಿಶಿಷ್ಟವಾದ ಅರ್ಥದಲ್ಲಿ ಅದನ್ನು ಬಳಸಲಾಗುತ್ತೆ. ಪೂರ್ಣವಾದ ಯಶಸ್ಸು, ನಾವು ಲೋಕದಲ್ಲಿ ಹೇಳುವಂತಹದ್ದು ಪೂರ್ಣವಾದ ಯಶಸ್ಸಿಲ್ಲ. ಯಶಸ್ಸಿನ ಕೆಲವು ಭಾಗ ಇದ್ರೂ ಸಹ ಸಾಕು. ಆದರೆ ಇಲ್ಲ ಹಾಗಲ್ಲ, ಸಮಗ್ರಸ್ಯ ಅಂತ ಎಲ್ಲ ಕಡೆಗೂ ಅನ್ವಯ ಮಾಡ್ಕೊಳ್ಬೇಕಾದ್ರಿಂದ ಪೂರ್ಣವಾದ ಯಶಸ್ಸು ಅಂದರೆ ಯಾವನ ಪೂರ್ಣವಾದ ಯಶಸ್ಸನ್ನ ವೇದಗಳು ಮತ್ತೆ ಎಲ್ಲ ಶಬ್ದಗಳು ಎಲ್ಲ ನಾದಗಳು ಸದಾ ಹೇಳ್ತಾ ಇರ್ತವೋ, ಹೊಗಳ್ತಾ ಇರ್ತವೋ ಅವನಲ್ವ ನಿಜವಾದ ಯಶಸ್ಸು ಉಳ್ಳವನು. ಹಾಗಾಗಿ ಯಶಸ್ಸಃ ಅಂದರೆ ಸದಾ ಪರಿಪೂರ್ಣವಾದಂತಹ ಯಶಸ್ಸುಳ್ಳವನು ಭಗವಾನ್ ಅಂತ ಮೂರನೇ ಅರ್ಥ. ಮತ್ತೆ ಶ್ರೀಯಃ ಅಂತ ನೋಡಿ, ಶ್ರೀಯಃ ಇಲ್ಲೂ ಹಾಗೆ. ಶ್ರೀ ಅಂದ ತಕ್ಷಣ ನಮಗೆ ಗೊತ್ತು ಏನಕ್ಕಂದ್ರೆ ಲಕ್ಷ್ಮೀ, ಸಂಪತ್ತು ಅಂತ. ಆದರೆ ಶ್ರೀ ಅನ್ನೋದಕ್ಕೆ ಸೌಂದರ್ಯ ಎನ್ನುವಂಥ ಅರ್ಥವೂ ಉಂಟು ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಶ್ರೀಯಃ ಅಂದ್ರೆ ಸೌಂದರ್ಯ ಅಂತ ಅರ್ಥ. ಪರಿಪೂರ್ಣವಾದಂತಹ ಸೌಂದರ್ಯಕ್ಕೆ ಶ್ರೀಯಃ ಅಂತ ಹೆಸರು. ಆ ಪರಿಪೂರ್ಣವಾದ ಸೌಂದರ್ಯ ಉಳ್ಳವನು ಯಾವನೋ ಅವನು ಭಗವಾನ್ ಅಂತ. ಹೌದಲ್ಲ? ಜಗತ್ತಿನಲ್ಲಿ ಯಾವುದೇ ವಸ್ತುವಿಗೂ ಸಹ ನಿಜವಾದ ಸೌಂದರ್ಯ ಬರಬೇಕಿದ್ರೆ ಆ ಚೈತನ್ಯ ವಸ್ತುವಿನ ಸಂಪರ್ಕ ಇದ್ದಾಗ ಮಾತ್ರ ಸೌಂದರ್ಯ ಬರ್ತದೆ. ಹಾಗಿಲ್ಲದೆ ಇದ್ರೆ ಅದು ಸೌಂದರ್ಯರಹಿತವಾಗಿ ಬಿಡ್ತದೆ. ಹಾಗಾಗಿ <clears throat> ಪರಿಪೂರ್ಣವಾದಂತಹ ಸೌಂದರ್ಯ ಉಳ್ಳವನಾದ್ರಿಂದ ಅವನು ಭಗವಾನ್. ಇದು ನಾಲ್ಕನೇ ಅರ್ಥ. ಐದನೇ ಅರ್ಥ ಜ್ಞಾನ ವೈರಾಗ್ಯಯೋ, 5 ಮತ್ತು 6. ಜ್ಞಾನ ಎನ್ನುವಂತಹದ್ದು ಐದನೆಯ ವಿವರಣೆಗೆ ಬೇಕಾದಂತಹ ಶಬ್ದ. ಪರಿಪೂರ್ಣವಾದಂತಹ ಜ್ಞಾನ.
ನಮಗೂ ಉಂಟು, ಆದರೆ ನಮಗೆ ಪೂರ್ಣವೂ ಇಲ್ಲ, ಅದ್ರ ಹಿಂದೆ ಪರಿಯೂ ಇಲ್ಲ. ಹಾಗಾಗಿ ನಾವು ಭಗವಾನ್ ಅಂತ ಆಗೋದಿಲ್ಲ. ಪರಿಪೂರ್ಣವಾದ ಜ್ಞಾನಕ್ಕೆ ಭಗ ಅಂತ ಹೆಸರು. ಅದು ಉಳ್ಳವನು ಭಗವಾನ್ ಅಂದ್ರೆ ಸರ್ವಜ್ಞ ಅಂತ. ನಾವು ಎಷ್ಟೇ ದೊಡ್ಡವರಾದ್ರೂ ಸಹ ಅಲ್ಪಜ್ಞ ಎನ್ನುವಂತಹ ಹೆಸರನ್ನ ನಾವು ಬಿಟ್ಟರೂ ಸಹ ಬೇರೆಯವರು ಬಿಡೋದಿಲ್ಲ. ಹಾಗಾಗಿ ನಾವು ಅಲ್ಪಜ್ಞರೇ, ನಮಗದ್ರ ಬಿಡಬೇಕು ಅಂತ ಆಸೆ, ಅದು ನಮ್ಮ ಹಣೆ ಬರ ಬೇರೆಯವರಿಗೆ ಗೊತ್ತಾಗ್ತಾ ಇರ್ತದೆ. ಹಾಗಾಗಿ ನಾವು ಎಂದೂ ಸಹ ಭಗವಾನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದವರು ಇದ್ದಾರೆ ಮಹಾತ್ಮರು. ಆ ಶಬ್ದವನ್ನು ಮತ್ತೆ ಮುಂದಕ್ಕೆ ನೋಡೋಣ ನಾವು ಯಾರವರು ಅಂತ. ಮತ್ತೆ ಆರನೇದು ವೈರಾಗ್ಯ. ವೈರಾಗ್ಯ ಅಂದ್ರೆ ಗೊತ್ತು, ಯಾವುದನ್ನು ಅಂಟಿಸಿಕೊಳ್ಳದೆ ಇರುವಂತಹದ್ದಕ್ಕೆ ವೈರಾಗ್ಯ ಅಂತ ಹೆಸರು. ಅಂದ್ರೆ ನಿರ್ಲೇಪತ್ವ, ನಿರ್ಮಮತ್ವ. ಅಂದ್ರೆ ಯಾವನಿಗೆ ಈ ನಿರ್ಲೇಪತ್ವ ನಿರ್ಮಮತ್ವ ಅನ್ನೋದು ಉಂಟೋ ಆತ ಮಾತ್ರ ಭಗವಾನ್. ಹೀಗೆ.